ಪಹಲ್ಗಾಮ್ ದಾಳಿಯ ನಂತರ ಪಾಕಿಸ್ತಾನದ ವಿರುದ್ಧ ನರೇಂದ್ರ ಮೋದಿ ಸರ್ಕಾರ ಯುದ್ಧವನ್ನೇ ಸಾರ್ತದೆ ಎಂಬುದು ರೋಸಿ ಹೋಗಿದ್ದಂಥ ಭಾರತದ ಎಲ್ಲರ ನಿರೀಕ್ಷೆ ಹಾಗೂ ಆಶಯವೂ ಆಗಿತ್ತು. ಆದರೆ ಅಂಥದ್ದೇನೂ ನಿರ್ಧಾರವನ್ನು ಸದ್ಯಕ್ಕೆ ತೆಗೆದುಕೊಳ್ಳದ ಸರ್ಕಾರ ಐದು ರಾಜತಾಂತ್ರಿಕ ನಿರ್ಧಾರಗಳನ್ನಷ್ಟೇ ಘೋಷಿಸಿದೆ. ಮೇಲ್ನೋಟಕ್ಕೆ ಇದು ಸಾಧಾರಣ ಕ್ರಮಗಳು ಅಂತ ಅನ್ನಿಸ್ಬೋದು ನಿಮಗೆ. ಆದರೆ ಈ ಐದು ನಿರ್ಧಾರಗಳಲ್ಲಿ ಒಂದಾದಂಥ ಸಿಂಧೂ ಜಲ ಒಪ್ಪಂದವನ್ನು ತಾತ್ಕಾಲಿಕವಾಗಿ ಅಮಾನತು ಮಾಡಲಿಕ್ಕೆ ಸರ್ಕಾರ ನಿರ್ಧರಿಸಿದ್ದು ಅತ್ಯಂತ ಮಹತ್ವಪೂರ್ಣವಾದದ್ದು. ಇದು ಅಕ್ಷರಶಃ ಯುದ್ಧಕ್ಕಿಂತ ಭೀಕರ ಸಂಕಷ್ಟವನ್ನು ಪಾಕಿಸ್ತಾನಕ್ಕೆ ತಂದಿಕ್ಕುತ್ತಿದೆ ಎಂಬುದು ಸಾಮಾನ್ಯರಿಗೆ ಅರಿವಿರಲಿಕ್ಕಿಲ್ಲ. ಹಲವು ಎಚ್ಚರಿಕೆಗಳು, ಕಠಿಣ ರಾಜತಾಂತ್ರಿಕ ಹಾಗೂ ಮಿಲಿಟರಿ ಕ್ರಮಗಳ ನಂತರವೂ ಬುದ್ಧಿ ಕಲಿಯದ ಉಗ್ರ ಪೋಷಕನಿಗೆ ಜಲ ಯುದ್ಧದ ಮೂಲಕ ಸರಿಯಾದ ಪಾಠ ಕಲಿಸಲಿಕ್ಕೆ ಭಾರತ ಮುಂದಾಗಿದೆ. ಇದರಿಂದ ಮೊದಲೇ ಭಿಕ್ಷಾ ಪಾತ್ರೆಯನ್ನು ಹಿಡಿದಿರುವಂಥ ಪಾಕ್ನ ಬುಡಕ್ಕೆ ಬೆಂಕಿ ಬೀಳುವುದರಲ್ಲಿ ಅನುಮಾನವೇ ಇಲ್ಲ ಮಿತ್ರರೇ. ಹಾಗಾದರೆ ಏನಿದು ಸಿಂಧೂ ನದಿ ಹಂಚಿಕೆಯ ಒಪ್ಪಂದ? ನಿಜಕ್ಕೂ ಹೀಗೆ ಏಕಾಏಕಿ ಒಪ್ಪಂದವನ್ನು ರದ್ದುಪಡಿಸಲಿಕ್ಕೆ, ನೀರು ಹರಿಸುವುದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇದೆಯೇ? ಇದರ ಪರಿಣಾಮವಾದರೂ ಏನಾಗಲಿದೆ? ಪಾಕಿಸ್ತಾನಕ್ಕೆ ಯುದ್ಧಕ್ಕಿಂತ ಭೀಕರ ಸಂಕಷ್ಟವನ್ನು ತಂದೊಡ್ಡುವ ಮೋದಿಯವರ ಯೋಜನೆಯಾದರೂ ಏನಿದೆ? ವಿಶ್ವ ಬ್ಯಾಂಕ್ ಎದುರು ನಡೆದಿದ್ದಂಥ ಒಪ್ಪಂದ ರದ್ದು ಮಾಡಿದರೆ ಭಾರತ ವಿಶ್ವದ ಎದುರು ಅಪರಾಧಿ ಆಗೋದಿಲ್ವೇ? ಸಿಂಧೂ ನದಿಯ ಅಷ್ಟೂ ನೀರನ್ನ ನಮ್ಮಲ್ಲೇ ತಡೆ ಹಿಡಿದು ಇಟ್ಟುಕೊಳ್ಳಲು ಸಾಧ್ಯವಾಗುತ್ತದೆಯೇ ಎಂಬಿತ್ಯಾದಿ ಬೇರೆಲ್ಲೂ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲದ ಅಪರೂಪದ ವಾಸ್ತವ ಸಂಗತಿಗಳನ್ನು ಇವತ್ತು ನಿಮಗೆ ಹಸಿರುವಾಸಿ ಈ ಸಂಚಿಕೆಯಲ್ಲಿ ಕಟ್ಟಿಕೊಡಲಿದೆ. ಮಿಸ್ ಮಾಡದೆ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ನಮಸ್ಕಾರ, ನಾನು ರಾಧಾಕೃಷ್ಣ ಭಡ್ತಿ, ಹಸಿರುವಾಸಿ ಚಾನೆಲ್ಗೆ ತಮ್ಮೆಲ್ಲರಿಗೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಭಾರತಕ್ಕೆ ಹಿಂದೂಸ್ತಾನ ಅನ್ನುವಂಥ ಹೆಸರು ಅಥವಾ ಈ ಹೆಗ್ಗಳಿಕೆ ಬಂದದ್ದೇ ಈ ಸಿಂಧೂ ನದಿಯಿಂದ. ಅಸಲಿಗೆ ನಮ್ಮದು ಸಿಂಧೂ ನದಿಯ ತೊಟ್ಟದಲ್ಲಿಯೇ ಹುಟ್ಟಿದಂಥ ನಾಗರಿಕತೆ. ಸ್ವಾತಂತ್ರ್ಯ ಪೂರ್ವದ ಅವಿಭಜಿತ ಭಾರತದ ವಿಶಾಲ ಜಾಗದಲ್ಲಿ ಹರಿಯುತ್ತಿದ್ದ ಸಿಂಧೂ ಹಾಗೂ ಅದರ ಐದು ಪ್ರಮುಖ ಉಪನದಿಗಳ ನೀರಿನ ಹಂಚಿಕೆ ಸಂಬಂಧ ಸ್ವಾತಂತ್ರ್ಯ ನಂತರದಲ್ಲಿ ವಿಭಜನೆಗೊಂಡಂಥ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಸೆಪ್ಟೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತರಲ್ಲಿ ವಿಶ್ವ ಬ್ಯಾಂಕ್ನ ಎದುರು ಒಪ್ಪಂದವೊಂದು ಏರ್ಪಡ್ತದೆ. ಇದಕ್ಕಾಗಿ ವಿಶ್ವ ಬ್ಯಾಂಕ್ ಸುದೀರ್ಘ ಒಂಬತ್ತು ವರ್ಷಗಳ ಕಾಲ ಎರಡೂ ದೇಶಗಳ ನಡುವೆ ಸಂಧಾನವನ್ನು ನಡೆಸಿತ್ತು. ಕೊನೆಗೂ ಅಂದಿನ ಭಾರತದ ಪ್ರಧಾನಿ ನೆಹರು ಹಾಗೂ ಪಾಕ್ನ ಅಧ್ಯಕ್ಷರಾದಂಥ ಅಯೂಬ್ ಖಾನ್ ಒಪ್ಪಂದಕ್ಕೆ ಸಹಿ ಹಾಕಿದ್ದರು. ಒಪ್ಪಂದದ ಪ್ರಕಾರವಾಗಿ ಪಶ್ಚಿಮಾಭಿಮುಖವಾಗಿ ಹರಿಯುವಂಥ ಸಿಂಧೂ ನದಿ, ಚೀನಾಬ್, ಜೀಲಂ ನದಿ ನೀರಿನ ಹಕ್ಕು ನಿಯಂತ್ರಣ ಪಾಕ್ಗೆ ಸಿಕ್ಕಿದೆ. ಪೂರ್ವಾಭಿಮುಖವಾಗಿ ಹರಿಯುವ ರಾವಿ, ಬಿಯಾಸ್, ಸಟ್ಲೇಜ್ ನದಿಗಳ ನೀರಿನ ಹಕ್ಕು ಮತ್ತು ನಿಯಂತ್ರಣ ಭಾರತದ್ದು. ಈ ಒಪ್ಪಂದದ ಪರಿಣಾಮ ಸಿಂಧೂ, ಜೀನಾಬ್, ಜೀಲಂ ನದಿಗಳ ಮೇಲೆ ಪಾಕ್ ಹಿಡಿತವನ್ನು ಸಾಧಿಸಿದೆ ಅಂತ ಈಗಾಗಲೇ ಹೇಳಿದ್ನಲ್ಲ. ಈಗ ಭಾರತ ಒಪ್ಪಂದವನ್ನು ಕಳೆದುಕೊಂಡಲ್ಲಿ ಈ ನದಿಗಳ ಮೇಲಿನ ಹಕ್ಕು ಮತ್ತು ನಿಯಂತ್ರಣವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳಲಿದೆ. ಮಾತ್ರ ಅಲ್ಲ, ಇಡೀ ಪಾಕಿಸ್ತಾನ ನಿತ್ರಾಣಗೊಂಡು ಬಿಡಲಿದೆ. ಏಕೆಂದರೆ ಇದು ಪಾಕಿಸ್ತಾನದ ಪಾಲಿನ ಜೀವನಾಡಿ, ಆರ್ಥಿಕತೆಯ ಆಧಾರ ಸ್ತಂಭವೂ ಹೌದು. ಸಿಂಧೂ ನದಿ ನೀರು ಹರಿಸಿ ಬಲ ತುಂಬುವ ಪ್ರಮುಖ ಉಪನದಿಗಳನ್ನು ನಿಯಂತ್ರಿಸುವ ಆಯಕಟ್ಟಿನ ಭಾಗದಲ್ಲಿ ಭಾರತದ ಸುಪರ್ದಿಯಲ್ಲಿರುವ ಕಾಶ್ಮೀರ ಇದೆ ಅನ್ನೋದು ತುಂಬ ಪ್ರಮುಖವಾದ ಸಂಗತಿಯಾಗಿದೆ ಸ್ನೇಹಿತರೆ. ಒಂದು ವೇಳೆ ಪಾಕಿಸ್ತಾನ ಕಾಶ್ಮೀರದ ಮೇಲಿನ ತನ್ನ ಹಕ್ಕು ಪ್ರತಿಪಾದನೆಯನ್ನು ಬಿಟ್ಟುಕೊಟ್ಟು ಗಡಿ ನಿಯಂತ್ರಣ ರೇಖೆ ಎಲ್ ಒ ಸಿ ಅಂತ ಏನು ಕರಿತೀವಲ್ಲ, ಆ ಎಲ್ ಒ ಸಿಯನ್ನೇ ಅಂತಾರಾಷ್ಟ್ರೀಯ ಗಡಿ ಅಂತ ಒಪ್ಕೊಂಡು ಬಿಟ್ಟರಲ್ಲಿ ಅದೇ ಕ್ಷಣ ಅದು ತನ್ನ ಜೀವನಾಡಿಯಾದ ನದಿಯ ಮೇಲಿನ ಹಕ್ಕನ್ನು ಕಳೆದುಕೊಳ್ಳುತ್ತದೆ ಎಂಬುದು ಅದಕ್ಕೆ ಗೊತ್ತಿರುವುದೆಂದರೆ ಕಾಶ್ಮೀರ ತನ್ನದೆಂಬ ಭಂಡತನವನ್ನು ತೋರಿ ಪಾಕಿಸ್ತಾನ ಇಷ್ಟೆಲ್ಲ ಅವಾಂತರವನ್ನು ಎಬ್ಬಿಸ್ತಾ ಇರೋದು ಅನ್ನೋದು ನಿಮಗೆ ಗೊತ್ತಿರಲಿ ಸ್ನೇಹಿತರೆ. ಇಷ್ಟೆಲ್ಲ ಕಿರುಕುಳ ನೀಡ್ತಿದ್ರೂ ಭಾರತ ಮಾತ್ರ ಈವರೆಗೆ ಪಾಕಿಸ್ತಾನಕ್ಕೆ ಹರಿಸುವ ನೀರಿನ ವಿಚಾರದಲ್ಲಿ ರಾಜಕಾರಣ ಮಾಡಿರಲಿಲ್ಲ ಅನ್ನೋದು ನೆನಪಿರಲಿ. ಆದರೆ ಭಾರತದಲ್ಲಿ ಪಾಕಿಸ್ತಾನ ನಡೆಸ್ತಾ ಇರುವಂಥ ಹಿಂಸಾಚಾರವನ್ನು ಸಮರ್ಥಿಸಿಕೊಳ್ಳುತ್ತಲೇ ಬಂತಾ ಇರುವಂಥ ಪಾಕಿಸ್ತಾನ ಮಾತ್ರ ಭಾರತ ತನ್ನ ಪಾಲಿನ ನೀರನ್ನು ಕಸಿತಾ ಇದೆ, ನೀರಾವರಿ ಯೋಜನೆಗಳ ಮೂಲಕ ತನಗೆ ನೀರನ್ನು ಕೊರತೆ ಮಾಡ್ತಾ ಇದೆ ಅಂತ ಹುಯಿಲೆಬ್ಬಿಸ್ತಾನೆ ಬರ್ತಾ ಇದೆ. ಅಷ್ಟೇ ಅಲ್ಲ, ನಮ್ಮನ್ನ ಬಾಯಾರಿಕೆಯಲ್ಲಿ ಕೆಡವುವ ಹುನ್ನಾರವನ್ನು ಭಾರತ ಮಾಡ್ತಾ ಇದೆ ಅಂತ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಈಗಾಗಲೇ ಆಂಟಿಸಿಪೇಟರಿ ಬೇಲನ್ನು ತೆಗೆದುಕೊಳ್ತಾನೆ ಬರ್ತಾ ಇದೆ. ಆದರೆ ಇದನ್ನು ಸಾಬೀತು ಮಾಡಲಿಕ್ಕೆ ಸೂಕ್ತವಾದಂಥ ಆಧಾರಗಳಾಗಲಿ ದಾಖಲೆಗಳಾಗಲಿ ಪಾಕಿಸ್ತಾನದ ಬಳಿಯಲ್ಲಿ ಇಲ್ಲ, ಅದನ್ನು ಒದಗಿಸ್ಲಿಕ್ಕೂ ಸಾಧ್ಯ ಆಗಲಿಲ್ಲ. ಈಗ ಭಾರತ ಪೆಹಲ್ಗಾಂವ್ ಘಟನೆಯ ಹಿನ್ನೆಲೆಯಲ್ಲಿ ಅದನ್ನೇ ಅಧಿಕೃತವಾಗಿ ಸಾರಿಯೇ ಮಾಡಲು ಹೊರಟಿದೆ. ಯುದ್ಧವಿಲ್ಲದೆ ಪಾಕಿಸ್ತಾನವನ್ನು ಹೆಡೆಮುರಿ ಕಟ್ಟುವ ಅತ್ಯಂತ ಜಾಣ್ಮೆಯ ನಡೆಯನ್ನು ಇದು ಕೈಗೊಳ್ತಾ ಇದೆ. ಯಾಕೆ ಅಂತಂದರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರುವ ಸಂಘರ್ಷಕ್ಕೆ ಈಗಾಗಲೇ ಹೇಳಿದ್ನಲ್ಲ, ಕಾರಣವೇ ಕಾಶ್ಮೀರದ ನೆಲವಾಗಲಿ, ಪರಸ್ಪರ ವಿರುದ್ಧ ಇರುವಂಥ ಸೈದ್ಧಾಂತಿಕ ನೆಲೆಯಾಗಲಿ, ಸಾರ್ವಭೌಮತ್ವದ ಮೇಲ್ಮೈಯ ಹೊಯ್ದಾಟಗಳಾಗಲಿ ಅಲ್ಲವೇ ಅಲ್ಲ ಕಾರಣ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಸಿಂಧು ಎಂಬುದು ಕೇವಲ ನದಿ ಅಷ್ಟೇ ಅಲ್ಲ, ಭಾರತದ ಭಾವುಕತೆಯ ಸೆಲೆ. ಅದೇ ವೇಳೆ ಪಾಕಿಸ್ತಾನದ ಮಟ್ಟಿಗೆ ಆರ್ಥಿಕತೆಯ ನೆಲೆ. ಟಿಬೆಟ್ನ ಮಾನಸ ಸರೋವರದಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು ಐದು ಸಾವಿರದ ನೂರ ಎಂಬತ್ತೆರಡು ಮೀಟರ್ ಎತ್ತರದಲ್ಲಿ ಹುಟ್ಟುವ ಸಿಂಧು ನದಿ ಮೂರು ಸಾವಿರದ ಇನ್ನೂರು ಕಿಲೋಮೀಟರ್ನಷ್ಟು ದೂರ ಹರಿದು ಪಾಕಿಸ್ತಾನದಲ್ಲಿ ಅರಬ್ಬಿ ಸಮುದ್ರವನ್ನು ಸೇರ್ತದೆ ಸ್ನೇಹಿತರೆ. ಭಾರತದಲ್ಲಿ ಸುಮಾರು ಎಂಟುನೂರು ಕಿಲೋಮೀಟರ್ನಷ್ಟು ಪ್ರವಹಿಸುವಂತಹ ಸಿಂಧು ಪಾಕಿಸ್ತಾನದಲ್ಲಿ ಉಳಿದ ಯಾತ್ರೆಯನ್ನು ಪೂರೈಸ್ತದೆ. ಪಾಕಿಸ್ತಾನದ ಹಲವು ಪ್ರಾಂತ್ಯಗಳಲ್ಲಿ ಕೃಷಿ, ಕೈಗಾರಿಕೆ ಮತ್ತು ಆರ್ಥಿಕವಾದಂತಹ ಚಟುವಟಿಕೆಗಳಿಗೆ ಸಿಂಧೂ ನದಿಯೇ ಜೀವಸೆಲೆ. ಸಟ್ಲೇಜ್, ಬಿಯಾಸ್, ರಾವಿ, ಜೀನಬ್ ಮತ್ತು ಜೀಲಂ ನದಿಗಳು ಸಿಂಧೂ ನದಿಯನ್ನು ಸೇರಿಕೊಳ್ಳುತ್ತವೆ. ಸಿಂಧೂ ನದಿಯ ಜಲಾನಯನ ಪ್ರದೇಶ ಚೀನಾ, ಭಾರತ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದೊಂದಿಗೆ ಹಂಚಿ ಹೋಗಿದೆ. ಪಾಕಿಸ್ತಾನದಲ್ಲಿ ಅತಿ ಹೆಚ್ಚು ಅಂದರೆ ಶೇಕಡ ಅರವತ್ತರಷ್ಟು ಸಿಂಧೂ ಜಲಾನಯನ ಪ್ರದೇಶ ಇದ್ದರೆ, ಭಾರತದಲ್ಲಿ ಶೇಕಡ ಇಪ್ಪತ್ತರಷ್ಟು, ಅಫ್ಘಾನಿಸ್ತಾನದಲ್ಲಿ ಶೇಕಡ ಐದು ಮತ್ತು ಟಿಬೆಟ್ನಲ್ಲಿ ಶೇಕಡ ಹದಿನೈದರಷ್ಟು ಜಲಾನಯನ ಪ್ರದೇಶ ಹಂಚಿ ಹೋಗಿದೆ. ಸಿಂಧೂ ನದಿ ನೀರಿನ ದೊಡ್ಡ ಫಲಾನುಭವಿಗಳಾದಂಥ ಭಾರತ ಮತ್ತು ಪಾಕಿಸ್ತಾನಗಳು ಬೇಸಾಯ ಮತ್ತು ವಿದ್ಯುತ್ ಉತ್ಪಾದನೆಗಾಗಿ ನದಿಯನ್ನೇ ಅವಲಂಬಿಸಿವೆ. ಸಿಂಧೂ ನದಿಗೆ ಈಗಾಗಲೇ ಹೇಳಿದಂತೆ ಐದು ಮುಖ್ಯ ಉಪನದಿಗಳಿವೆ. ಈ ಪೈಕಿ ಕಾಶ್ಮೀರ ಕಣಿವೆಯಲ್ಲಿ ಹುಟ್ಟುವಂಥ ಝೀಲಂ ಅತಿ ದೊಡ್ಡದಾದಂಥ ನದಿ. ಜಮ್ಮು ಪ್ರಾಂತ್ಯದಲ್ಲಿ ಹರಿಯುವ ಚೀನಾಬ್ ಎರಡನೇ ದೊಡ್ಡ ನದಿ. ಉಳಿದ ಮೂರು ಉಪನದಿಗಳಾದಂಥ ರಾವಿ, ಸಟ್ಲೇಜ್ ಮತ್ತು ಬಿಯಾಸ್ ನದಿಗಳು ಹಿಮಾಚಲ ಪ್ರದೇಶದ ಮೂಲಕ ಹರಿದು ಸಿಂಧೂ ನದಿಯನ್ನು ಸೇರಿಕೊಳ್ತವೆ. ಭಾರತ ಮತ್ತು ಪಾಕಿಸ್ತಾನ ಸರ್ಕಾರಗಳ ಸುಪರ್ದಿಯಲ್ಲಿರುವ ಕಾಶ್ಮೀರಗಳ ನಡುವೆ ಪ್ರಸ್ತುತ ಅಸ್ತಿತ್ವದಲ್ಲಿರುವಂತಹ ಗಡಿ ನಿಯಂತ್ರಣ ರೇಖೆಯನ್ನು ಎರಡೂ ದೇಶಗಳು ಒಂದು ವೇಳೆ ಶಾಶ್ವತ ಗಡಿ ಅಂತ ನಿರ್ಧರಿಸಿದರೆ ಅಥವಾ ಅದನ್ನೇ ಒಪ್ಪಿಕೊಂಡು ಬಿಟ್ಟರೆ ಸಿಂಧೂ ನದಿ ಮತ್ತು ಅದರ ಎಲ್ಲ ಉಪನದಿಗಳ ಮೇಲಿನ ಭಾಗ ಭಾರತದ ನಿಯಂತ್ರಣಕ್ಕೆ ಸಿಕ್ಕಂತೆ ಆಗುತ್ತೆ. ಪಾಕಿಸ್ತಾನಕ್ಕೆ ಶಾಶ್ವತವಾಗಿ ನದಿ ಪಾತ್ರದ ಕೆಳಹರಿವಿನ ಪ್ರದೇಶದಲ್ಲಿಯೇ ಉಳಿದುಕೊಳ್ಳಬೇಕಂತ ಸನ್ನಿವೇಶ ಸೃಷ್ಟಿಯಾಗುತ್ತೆ. ಸಿಂಧೂ ನದಿಯ ಜಲಜಾಲವು ಎರಡು ದೇಶಗಳಲ್ಲಿ ಜನಜೀವನದ ಅವಿಭಾಜ್ಯ ಅಂಗವಾಗಿದೆ ಅನ್ನೋದನ್ನು ನಾವು ಮರೀಲಿಕ್ಕಿಲ್ಲ. ಪಾಕಿಸ್ತಾನದ ಆರ್ಥಿಕತೆಗೆ ಆಧಾರವಾಗಿರುವಂಥ ಏಕೈಕ ನದಿ ಇದು ಸ್ನೇಹಿತರೆ. ಪಾಕಿಸ್ತಾನದ ಶೇಕಡ ತೊಂಬತ್ತೆರಡರಷ್ಟು ಭೂಮಿಗೆ ಶಾಶ್ವತವಾದಂಥ ನೀರಾವರಿ ವ್ಯವಸ್ಥೆ ಇಲ್ಲ ಅನ್ನೋದನ್ನು ನಾವು ಮರೀಲೇಬಾರದು. ಭಾರತದಲ್ಲಿ ವಾಯುವ್ಯ ಪ್ರಾಂತ್ಯದ ಕಡಿಮೆ ಮಳೆ ಬೀಳುವ ರಾಜ್ಯಗಳಾದಂಥ ಪಂಜಾಬ್, ಹರಿಯಾಣ ಮತ್ತು ರಾಜಸ್ಥಾನಗಳಿಗೆ ಸಿಂಧೂ ನದಿಯ ನೀರೇ ಆಧಾರ. ಪಾಕಿಸ್ತಾನದ ಅರ್ಧಕ್ಕೂ ಹೆಚ್ಚು ಜನರು ಕೃಷಿಯನ್ನೇ ಜೀವನೋಪಾಯಕ್ಕೆ ಅವಲಂಬಿಸಿದ್ದಾರೆ. ಭಾರತದ ಪಾಲಿಗೆ ಗೋಧಿಯ ಕಣಜ ಅನಿಸಿರುವಂಥ ಪಂಜಾಬ್ ದೇಶದ ಒಟ್ಟು ಗೋಧಿ ಉತ್ಪನ್ನದ ಶೇಕಡ ಇಪ್ಪತ್ತರಷ್ಟನ್ನು ಉತ್ಪಾದಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಎರಡು ದೇಶಗಳಿಗೆ ಸಿಂಧೂ ನದಿ ಎಷ್ಟು ಅನಿವಾರ್ಯ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ ಸ್ನೇಹಿತರೆ. ಇನ್ನು ಉಭಯ ದೇಶಗಳ ಜಲ ರಾಜಕಾರಣದ ವಿಚಾರಕ್ಕೆ ಬಂದರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಗಡಿ ಹಂಚಿಕೊಡಲು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅಧ್ಯಕ್ಷತೆಯಲ್ಲಿ ಸಮಿತಿಯೊಂದನ್ನು ರಚಿಸಲಾಗಿತ್ತು. ಸಿಂಧೂ ನೀರಾವರಿ ವ್ಯವಸ್ಥೆ ಎರಡು ದೇಶಗಳಿಗೆ ಅನಿವಾರ್ಯವಾಗಿದ್ದಂಥ ಕಾರಣಕ್ಕೆ ಅದನ್ನು ಹೇಗೆ ಹಂಚಿಕೊಡುವುದು ಎಂಬ ಬಗ್ಗೆ ಒಂದು ನಿರ್ಧಾರಕ್ಕೆ ಬರಲಿಕ್ಕೆ ರ್ಯಾಡ್ಕ್ಲಿಫ್ ಅವರಿಗೆ ಸಾಧ್ಯನೇ ಆಗಲಿಲ್ಲ. ಇದೇ ಕಾರಣಕ್ಕೆ ಪಂಜಾಬ್ ರಾಜ್ಯವನ್ನು ಹಂಚಿಕೊಡುವುದು ಬ್ರಿಟಿಷ್ ಆಡಳಿತಾಧಿಕಾರಿಗಳಿಗೆ ದೊಡ್ಡದೊಂದು ಸವಾಲಾಗಿತ್ತು. ಈ ಸಂಕೀರ್ಣ ನೀರಾವರಿ ವ್ಯವಸ್ಥೆಯನ್ನು ಒಂದೇ ಆಡಳಿತದ ಅಡಿಯಲ್ಲಿ ನಡೆಯುವಂತೆ ರೂಪುಗೊಳಿಸಲಿಕ್ಕೆ ಯೋಜನೆ ಮಾಡಿದರು. ಹಂಚಿಕೆಯ ಜವಾಬ್ದಾರಿಯನ್ನು ಕ್ರಮೇಣ ಭಾರತದಲ್ಲಿ ಈಗ ಉಳಿದಿರುವ ಉತ್ತರ ಪಂಜಾಬ್ ಮತ್ತು ಪಾಕಿಗೆ ಬಿಟ್ಟುಕೊಟ್ಟಿರುವಂಥ ಪಶ್ಚಿಮ ಪಂಜಾಬ್ ಪ್ರಾಂತ್ಯಗಳ ಮುಖ್ಯ ಎಂಜಿನಿಯರ್ಗಳಿಗೆ ವರ್ಗಾಯಿಸಿಬಿಟ್ರು. ಎರಡು ದೇಶಗಳ ನೀರಾವರಿ ಪರಿಣಿತರು ವರ್ಷದ ಅವಧಿಗೆ ಅಸ್ತಿತ್ವದಲ್ಲಿದ್ದ ವ್ಯವಸ್ಥೆಯನ್ನೇ ಮುಂದುವರಿಸಿಕೊಂಡು ಹೋಗಲಿಕ್ಕೆ ಸಮ್ಮತಿಸಿದರು. ಈ ಒಪ್ಪಂದದ ಗಡುವು ಮಾರ್ಚ್ ಮೂವತ್ತೊಂದು ಸಾವಿರದ ಒಂಬೈನೂರ ನಲವತ್ತೆಂಟಕ್ಕೆ ಮುಕ್ತಾಯವಾಗುತ್ತೆ. ಮಾರನೇ ದಿನವೇ ಭಾರತ ಪಾಕಿಸ್ತಾನಕ್ಕೆ ಹರಿಯಬೇಕಿದ್ದ ನೀರನ್ನ ತಡೆ ಹಿಡಿದು ನಿಲ್ಲಿಸಿಬಿಡುತ್ತೆ. ಆಗಲೇ ಕರಾಳ ಭವಿಷ್ಯ ಪಾಕಿಸ್ತಾನಕ್ಕೆ ಅರಿವಿಗೆ ಬಂದದ್ದು ಸ್ನೇಹಿತರೆ. ತಾನು ಏನೇ ಆಟ ಆಟೋಪಗಳನ್ನು ನಡೆಸಿದರೂ ಮುಂದೊಂದು ದಿನ ಭಾರತ ತನಗೆ ನೀರು ನಿಲ್ಲಿಸಿ ಆ ಮೂಲಕ ತನ್ನ ಜುಟ್ಟನ್ನು ಕೈಯಲ್ಲಿ ಹಿಡಿದುಕೊಳ್ತದೆ, ಮಾತ್ರ ಅಲ್ಲ ತನ್ನ ಜುಟ್ಟನ್ನು ಕತ್ತರಿಸ್ತದೆ ಎಂಬುದನ್ನು ಮನಗಂಡ ಕ್ಷಣದಿಂದಲೇ ಕಾಶ್ಮೀರ ತನ್ನದು ಎಂಬಂಥ ವರಾತ ತೆಗೆದು ಪರೋಕ್ಷವಾಗಿ ಸ್ಥಳೀಯರನ್ನ ಎತ್ತಿಕಟ್ಟಿ ತನ್ನ ಗಡಿಯ ಮೂಲಕ ಉಗ್ರರನ್ನ ಒಳಗೆ ನುಸುಳಿಸಿ ಕಿರುಕುಳವನ್ನು ಆರಂಭಿಸಿಯೇ ಬಿಟ್ಟಿದೆ. ಅವತ್ತು ಆರಂಭ ಆದಂಥ ವಿದ್ರೋಹ ಚಟುವಟಿಕೆಗಳು ಕಣಿವೆ ರಾಜ್ಯವನ್ನ ಇವತ್ತಿಗೂ ಉರಿ ಕೆಂಡವಾಗಿ ಮಾರ್ಪಡಿಸಿಬಿಟ್ಟಿದೆ ಸ್ನೇಹಿತರೆ. ಭಾರತ ಉಪಖಂಡವನ್ನು ಬ್ರಿಟಿಷರು ಬಿಟ್ಟು ಹೋದ ಕ್ಷಣದಿಂದಲೂ ಈವರೆಗೆ ಆ ಕೆಂಡ ಉರಿತಾನೇ ಇದೆ. ಇದೀಗ ಮೋದಿ ಸರ್ಕಾರ ಆ ಉರಿ ಕೆಂಡದ ಮೇಲೆ ಸಿಂಧೂ ನದಿಯ ನೀರನ್ನೇ ಚೆಲ್ಲಿ ಇಡೀ ಪಾಕಿಸ್ತಾನವನ್ನು ಬೂದಿಯ ರಾಶಿಯನ್ನಾಗಿ ಮಾಡಲಿಕ್ಕೆ ಹೊರಟುವ ಒಂದು ವಿಚಿತ್ರವಾದಂಥ ರಾಜಕೀಯ ತಂತ್ರಗಾರಿಕೆಯನ್ನು ಹೆಣೆದುಕೊಂಡು ಕುಳಿತಿದೆ. ಇಷ್ಟೆಲ್ಲ ಆರಂಭ ಆಗಿದ್ದು ಎಲ್ಲಿಂದ ಎಂಬುದನ್ನು ಇನ್ನೂ ಹಿಂದಕ್ಕೆ ಹೋಗಿ ನೋಡೋದಾದರೆ ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿಯಲ್ಲಿ ಭಾರತ ಸರ್ಕಾರ ಕಾಶ್ಮೀರ ವಿವಾದವನ್ನು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಗೆ ಕೊಂಡೊಯ್ದು ನಿಲ್ಲಿಸುತ್ತೆ. ಆನಂತರ ಏಪ್ರಿಲ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಎರಡೂ ದೇಶಗಳ ನಡುವೆ ಕದನ ವಿರಾಮ ಏರ್ಪಟ್ಟು ಎರಡೂ ಸರ್ಕಾರಗಳು ತಮ್ಮ ಸೇನೆಗಳನ್ನು ಪರಸ್ಪರ ಹಿಂದಕ್ಕೆ ಕರೆಸ್ಕೊಳ್ತವೆ. ಅದೇ ವರ್ಷ ವಿಶ್ವ ಬ್ಯಾಂಕ್ನ ಅಂದಿನ ಅಧ್ಯಕ್ಷ ಯುಗೇನೆ ಬ್ಲಾಕ್ ಎರಡೂ ದೇಶಗಳ ನಡುವೆ ಬಹುಕಾಲದಿಂದ ಬಾಕಿ ಇರುವಂಥ ವಿವಾದಗಳನ್ನು ಪರಿಹರಿಸಲಿಕ್ಕೆ ಮುಂದಾಗ್ತಾರೆ. ಭಾರತಕ್ಕೆ ತೃತೀಯ ದೇಶವೊಂದು ಮಧ್ಯಪ್ರವೇಶ ಮಾಡಲಿಕ್ಕೆ ಸ್ವಲ್ಪವೂ ಇಷ್ಟ ಇರಲಿಲ್ಲ. ಆದರೂ ಕೊನೆಗೆ ಎರಡು ದೇಶಗಳ ಹಿತದೃಷ್ಟಿಯಿಂದ ಯುಗೇನೆ ಬ್ಲಾಕ್ ಪ್ರಸ್ತಾಪವನ್ನು ಭಾರತ ಒಪ್ಪಿಕೊಳ್ಳುತ್ತದೆ. ಸ್ವಾತಂತ್ರ್ಯ ಸಿಕ್ಕ ಕೆಲವೇ ದಿನಗಳಲ್ಲಿ ಭಾರತವು ಬಿತ್ತನೆ ಕಾಲದಲ್ಲಿ ಸೆಂಟ್ರಲ್ ಬಾರಿ ದೊಆಬ್ ಕಾಲುವೆಗಳಲ್ಲಿ ನೀರನ್ನು ತಡೆ ಹಿಡಿಯುವ ಮೂಲಕ ಪಾಕಿಸ್ತಾನದಲ್ಲಿ ಭಾರೀ ಪ್ರಮಾಣದ ಬೆಳೆ ನಷ್ಟಕ್ಕೆ ಕಾರಣವಾಗಿ ಬಿಡುತ್ತೆ. ಇದನ್ನು ಪಾಕಿಸ್ತಾನ ಪ್ರತಿಪಾದಿಸುತ್ತೆ. ಆದರೆ ಪಾಕಿಸ್ತಾನದ ಈ ಆರೋಪವನ್ನು ಭಾರತ ಸರ್ಕಾರ ಒಪ್ಪಿಕೊಂಡಿರಲಿಲ್ಲ. ತಮ್ಮ ಜಲಮೂಲಗಳ ಮೇಲೆ ಭಾರತಕ್ಕೆ ಪರಮಾಧಿಕಾರ ಇರುವುದನ್ನು ಪಾಕಿಸ್ತಾನಕ್ಕೆ ಸಹಜವಾಗಿ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅಂಥದ್ದೊಂದು ನಿಯಂತ್ರಣ ಕಾಶ್ಮೀರದ ಮೂಲಕ ಸಂಪೂರ್ಣವಾಗಿ ಭಾರತಕ್ಕೆ ಸಿಕ್ಕಿಬಿಟ್ರೆ ಭಾರತ ತನ್ನನ್ನು ಹೊಸಕ್ಕೆ ಹಾಕಿ ಬಿಡಬಹುದು ಅನ್ನುವಂಥ ಅರಿವು ಪಾಕಿಸ್ತಾನಕ್ಕೆ ಚೆನ್ನಾಗಿ ಇದೆ. ಅಷ್ಟೆಲ್ಲ ಯಾಕೆ, ಭಾರತ ಇದೀಗ ತನ್ನಲ್ಲಿರುವ ಮಾಂಗ್ಲಾ ಅಣುಕಟ್ಟೆಯಲ್ಲಿ ಝೀಲಂ ನದಿಯನ್ನು ತಡೆದು ಹಿಡಿದು ನಿಲ್ಲಿಸಿದರೂ ಸಾಕು, ಪಾಕಿಸ್ತಾನದಲ್ಲಿ ಹಾಹಾಕಾರ ಉಂಟಾಗಿಬಿಡ್ತದೆ. ಹೀಗಾಗಿಯೇ ಕಾಶ್ಮೀರ ವಿವಾದ ಪರಿಹಾರಕ್ಕೆ ಎಂಥದೇ ಸೂತ್ರವನ್ನು ಮುಂದಿಟ್ಟರೂ ಪಾಕಿಸ್ತಾನ ಒಂದಲ್ಲ ಒಂದು ನೆಪವನ್ನು ಮುಂದಿಟ್ಟು ಅದನ್ನು ತಳ್ಳಿ ಹಾಕ್ತಲೇ ಬರ್ತಾ ಇದೆ. ತನ್ನ ಜುಟ್ಟನ್ನು ಭಾರತಕ್ಕೆ ಕೊಟ್ಟು ಕೊನೆಯವರೆಗೆ ಭಾರತ ಹೇಳಿದಂತೆ ಕೇಳಿಕೊಂಡು ಬಿದ್ದಿರಬೇಕಾಗ್ತದೆ ಎಂಬುದು ಗೊತ್ತಿದ್ದೇ ಪ್ರತಿ ಬಾರಿ ಒಂದಿಲ್ಲೊಂದು ನೆಪದಲ್ಲಿ ಕಾಲು ಕೆರೆದುಕೊಂಡು ಯುದ್ಧಕ್ಕೆ ಇಳಿಯುತ್ತೆ, ಬಾಲ ಸುಟ್ಕೊಂಡು ಮುದುಡ್ಕೊಂಡು ಹೊರಗಡೆ ಹೋಗುತ್ತೆ. ಇಷ್ಟೆಲ್ಲ ಇದ್ರೂ ನೆಹರು ಸೇರಿದಂತೆ ಭಾರತದ ಯಾವ ನಾಯಕರು ಸಹ ಈವರೆಗೆ ಪಾಕಿಸ್ತಾನಕ್ಕೆ ನೀರು ತಡೆದು ವೃಥಾ ತೊಂದರೆ ಕೊಡುವಂಥ ಇರಾದೆಯನ್ನು ಹೊಂದಿರಲಿಲ್ಲ ಸ್ನೇಹಿತರೆ. ಒಂದೊಮ್ಮೆ ಕಾಶ್ಮೀರದ ಸಂಪೂರ್ಣ ಭೂ ಪ್ರದೇಶ ಭಾರತದ ಸುಪರ್ದಿಗೆ ಸಿಕ್ಕರು ಅಂತ ಪ್ರಯತ್ನ ಈಗ ನಡೀತಾ ಇದೆ. ಒಂದೊಮ್ಮೆ ಹಾಗೆ ಸಿಕ್ಕರೂ ಸಹ ಸಿಂಧೂ ನದಿಯ ಪೂರ್ಣ ಹರಿವು ನಿಯಂತ್ರಿಸುವಂಥ ಘನಘೋರ ಪಾಪವನ್ನು ಎಸಗುವಂಥ ಮನಸ್ಥಿತಿ ಭಾರತದ್ದು ಅಥವಾ ನಮ್ಮದು ಅಲ್ಲ. ಆದರೆ ಒಮ್ಮೆ ಆದರೂ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಬುದ್ಧಿ ಕಲಿಸಲಿಕ್ಕೆ ಈಗ ಇರುವುದು ಇದೊಂದೇ ಮಾರ್ಗ. ಈ ಕಾರಣಕ್ಕಾಗಿಯೇ ಸಿಂಧೂ ನದಿ ಒಪ್ಪಂದವನ್ನು ಅಮಾನತು ಮಾಡುವ ಬ್ರಹ್ಮಾಸ್ತ್ರ ಪ್ರಯೋಗಕ್ಕೆ ಮೋದಿ ಸರ್ಕಾರ ಮುಂದಾಗಿರುವಂಥದ್ದು. ನೆನಪಿಡಿ, ಅದಕ್ಕಾಗಿಯೇ ಕಾಶ್ಮೀರ ವಿವಾದ ಮತ್ತು ಸಿಂಧೂ ನದಿ ನೀರು ಹಂಚಿಕೆಯ ವಿವಾದಗಳನ್ನು ಪ್ರತ್ಯೇಕವಾಗಿಯೇ ಮಾತುಕತೆ ನಡೆಸಬೇಕು ಅಂತ ಭಾರತ ಪ್ರತಿಪಾದಿಸ್ತಾನೇ ಬಂದಿದೆ. ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ ಆದ ಬಳಿಕ ತನ್ನ ಪಾಲಿನ ನೀರಿನ ಬಳಕೆಗೆ ಪಾಕಿಸ್ತಾನ ಮತ್ತು ಭಾರತ ಸರ್ಕಾರಗಳು ಸಾಕಷ್ಟು ಹಣವನ್ನು ಖರ್ಚು ಮಾಡಿವೆ. ತಕ್ಕ ಮಟ್ಟಿಗೆ ಸಂಘರ್ಷವೂ ಇದರಿಂದ ತಪ್ಪಿದೆ ಅಂತ ಹೇಳ್ಬೋದು. ಆದರೆ ಇತ್ತೀಚಿನ ದಶಕಗಳಲ್ಲಿ ಎರಡೂ ದೇಶಗಳಲ್ಲಿ ಜನಸಂಖ್ಯೆ ತೀವ್ರಗತಿಯಲ್ಲಿ ಏರಿಕೆಯಾಗಿದೆ. ಅದರಲ್ಲೂ ಪಾಕಿಸ್ತಾನದ ರಾಜಕೀಯ ಅರಾಜಕತೆ, ಸಮರ್ಥ ಮತ್ತು ದೂರದೃಷ್ಟಿಯ ನಾಯಕರ ಕೊರತೆ, ವ್ಯಾಪಕವಾದಂಥ ಭ್ರಷ್ಟಾಚಾರ, ಮಿಲಿಟರಿ ದೌರ್ಜನ್ಯ ಇತ್ಯಾದಿಗಳ ಪರಿಣಾಮವಾಗಿ ದೇಶದ ಆರ್ಥಿಕತೆ ಹಳ್ಳ ಹಿಡಿತಾನೇ ಬರ್ತಾ ಇದೆ. ತತ್ಪರಿಣಾಮವಾಗಿ ಪಾಕಿಸ್ತಾನದ ಏಕೈಕ ಅನ್ನದ ದಾರಿಯಾದಂಥ ಕೃಷಿಗಾಗಿ ಜಲ ಮೂಲಗಳ ಮೇಲಿನ ಒತ್ತಡ ಸಹಜವಾಗಿ ಹೆಚ್ಚಿದೆ. ಇದೇ ವೇಳೆ ಭಾರತ ಸರ್ಕಾರ ತನ್ನ ಮಹತ್ವಾಕಾಂಕ್ಷಿ ನೀರಾವರಿ ಯೋಜನೆಗಳನ್ನು ಘೋಷಿಸಿ ಒಂದೊಂದನ್ನೇ ಜಾರಿಗೊಳಿಸ್ತಾ ಬರ್ತಾ ಇದೆ. ಇದರ ನಂತರ ಕಾಶ್ಮೀರ ಕಣಿವೆಯ ಜಲ ಪ್ರಾಮುಖ್ಯತೆ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ಅರಿವಾದದ್ದು. ಹೀಗಾಗಿ ಕಾಶ್ಮೀರ ವಶಪಡಿಸಿಕೊಳ್ಳುವ ಹುನ್ನಾರವನ್ನು ಅದು ಮತ್ತೆ ಮುನ್ನೆಲೆಗೆ ತಂದಿದೆ, ಆ ಹೋರಾಟವನ್ನು ತೀವ್ರಗೊಳಿಸಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಭಾರತದಲ್ಲಿ ಸಿಂಧೂ ನದಿಯ ಹೊರತಾಗಿಯೂ ಅನೇಕ ಹಲವು ದೊಡ್ಡ ನದಿಗಳು ಇವೆ. ಆದರೆ ಪಾಕಿಸ್ತಾನದ ಸ್ಥಿತಿ ಹಾಗಲ್ಲ. ಅಲ್ಲಿ ಸಿಂಧೂ ನದಿಯೇ ಪ್ರಧಾನವಾದಂಥ. ಪಾಕಿಸ್ತಾನದ ಜನಜೀವನ ಸಂಪೂರ್ಣವಾಗಿ ಸಿಂಧೂ ನದಿಯನ್ನು ಆಧರಿಸಿದೆ. ಪಾಕಿಸ್ತಾನದ ಆತಂಕಕ್ಕೆ ಇಂಪು ಕೊಡುವ ಮತ್ತೊಂದು ವಾಸ್ತವ ಏನು ಅಂತಂದರೆ, ಪಾಕಿಸ್ತಾನಕ್ಕೆ ಹರಿಯುವ ಸಿಂಧೂ ನದಿಯ ಎಲ್ಲ ಐದು ಉಪನದಿಗಳ ಪಾತ್ರದ ಮೇಲ್ಭಾಗದಲ್ಲಿ ಭಾರತ ಇದೆ. ಸಹಜವಾಗಿ ಪ್ರಾದೇಶಿಕವಾಗಿ ನದಿ ಪಾತ್ರದ ಮೇಲ್ಭಾಗದಲ್ಲಿರುವಂಥ ಭಾರತ ಈ ವಿಚಾರದಲ್ಲಿ ಸ್ಪಷ್ಟವಾದಂಥ ಮೇಲ್ಗೈಯನ್ನು ಸಾಧಿಸಿದೆ. ಪಾಕಿಸ್ತಾನಕ್ಕೂ ಈ ವಿಚಾರದ ಅರಿವು ಸ್ಪಷ್ಟವಾಗಿಯೇ ಇದೆ. ಸ್ವಾತಂತ್ರ್ಯ ನಂತರ ಅರ್ಧಕ್ಕೂ ಅಧಿಕ ಅವಧಿ ಮಿಲಿಟರಿ ಆಡಳಿತದಲ್ಲಿಯೇ ಕಳೆದಿರುವಂತಹ ಪಾಕಿಸ್ತಾನ ಇವತ್ತಿಗೂ ಉಳಿದೆಲ್ಲ ವಿಚಾರಗಳಲ್ಲಿಯಂತೆ ನೀರಿನ ವಿಚಾರದಲ್ಲೂ ಸ್ವಾವಲಂಬಿ ಆಗಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಇದರಿಂದ ಸಿಂಧೂ ನದಿ ನೀರಿನ ವಿಚಾರದಲ್ಲಿ ಸದಾ ಭಾರತದ ಕೃಪಾ ದೃಷ್ಟಿಯನ್ನೇ ಅವಲಂಬಿಸಿರಬೇಕಾದಂತಹ ಸನ್ನಿವೇಶವನ್ನು ಅರಿತೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಲಿಕ್ಕೆ ಮೋದಿ ಸರ್ಕಾರ ಜಲಯುದ್ಧವನ್ನು ಸಾರಿದೆ. ಪಾಕ್ ನದಿಗಳ ಮೇಲಿನ ಹಕ್ಕು ಮತ್ತು ನಿಯಂತ್ರಣವನ್ನು ಒಂದೊಮ್ಮೆ ಕಳೆದುಕೊಂಡ್ರೆ ಖಂಡಿತವಾಗಿಯೂ ಸಂಕಷ್ಟಕ್ಕೆ ಬೀಳಲಿದೆ. ಯಾಕಂದರೆ ಪಾಕಿಸ್ತಾನದ ಶೇಕಡ ಎಂಬತ್ತರಷ್ಟು ಭೂಪ್ರದೇಶ ಸಿಂಧೂ ನದಿ ಮತ್ತು ಅದರ ಉಪನದಿಗಳ ಮೇಲೆ ಅವಲಂಬಿತ ಆಗಿದೆ ಅಂತ ಈಗಾಗಲೇ ಹೇಳಿದೆ. ಶೇಕಡ ತೊಂಬತ್ತರಷ್ಟು ಆಹಾರ ಪದಾರ್ಥಗಳ ಬೆಳೆಗೆ ಇದೇ ಆಧಾರವಾದಂಥದ್ದು. ಅಲ್ಲಿನ ಹದಿನಾರು ಮಿಲಿಯನ್ ಹೆಕ್ಟೇರ್ ಕೃಷಿ ಭೂಪ್ರದೇಶ ಸಿಂಧೂ ನದಿಯನ್ನೇ ನೆಚ್ಚಿಕೊಂಡಿದೆ. ಈ ನೀರಿನಲ್ಲಿ ಶೇಕಡ ತೊಂಬತ್ಮೂರರಷ್ಟು ಕೃಷಿಗೆ, ಶೇಕಡ ಏಳರಷ್ಟು ಕುಡಿಯೋ ಉದ್ದೇಶಕ್ಕಾಗಿ ಬಳಸ್ತಾ ಇದೆ. ಅಷ್ಟೇ ಅಲ್ಲದೆ ಪಾಕಿಸ್ತಾನದ ಶೇಕಡ ಅರವತ್ತೊಂದರಷ್ಟು ಮಂದಿ ಸಿಂಧೂ ನದಿಯ ಜಲಾನಯನ ಪ್ರದೇಶದಲ್ಲಿ ವಾಸಿಸ್ತಾ ಇದ್ದಾರೆ. ಪ್ರಮುಖ ನಗರಗಳಾದ ಲಾಹೋರ್, ಕರಾಚಿ, ಮುಲ್ತಾನ್ಗೆ ಸಿಂಧೂ ನದಿ ನೀರು ಬೇಕೇ ಬೇಕು. ಅಷ್ಟೇ ಅಲ್ಲ, ಅಲ್ಲಿನ ಹೈಡ್ರೋ ಪವರ್ ಪ್ರಾಜೆಕ್ಟ್ಗಳಾದ ತರಾಬೇಲಾ, ಮಂಗಳ ಕೂಡ ಇದೇ ನೀರನ್ನು ಅವಲಂಬಿಸಿ ಇರುವಂಥದ್ದು. ಪಾಕಿಸ್ತಾನದ ಜಿ ಡಿ ಪಿಗೆ ಸಿಂಧೂ ನದಿ ಅದರ ಉಪನದಿಗಳ ಕೊಡುಗೆ ಶೇಕಡ ಇಪ್ಪತ್ತೈದರಷ್ಟು ಇದೆ, ನೆನಪಿರಲಿ ಸ್ನೇಹಿತರೆ. ಈಗಾಗಲೇ ಪಾಕಿಸ್ತಾನವನ್ನು ನೀರಿನ ಸಮಸ್ಯೆ ಬಿಟ್ಟು ಬಿಡದಂತೆ ಕಾಡ್ತಾ ಇರುವಾಗಲೇ ಭಾರತದ ನಿರ್ಧಾರದಿಂದ ಮತ್ತಷ್ಟು ಹೊಡೆತ ಬೀಳೋದು ಖಂಡಿತ. ಇದರಿಂದ ಅಲ್ಲಿನ ಆಹಾರ ಭದ್ರತೆಗೆ ಪೆಟ್ಟು ಬೀಳಲಿದೆ. ಆಹಾರದ ಕೊರತೆ ನಿಶ್ಚಿತ. ಮೊದಲೇ ಬರಡು ಭೂಮಿಯಾಗಿರುವ ಪಾಕಿಸ್ತಾನದ ನೆಲದಲ್ಲಿ ಪರಿಸರ ಜೀವ ವೈವಿಧ್ಯಕ್ಕೂ ಇನ್ನಷ್ಟು ಹೊಡೆತ ಬರಲಿಕ್ಕಿದೆ. ಇತ್ತ ಭಾರತ ಸಿಂಧೂ ನದಿಯ ಐದು ಉಪನದಿಗಳ ನೀರನ್ನು ಗರಿಷ್ಠವಾಗಿ ಬಳಸಿಕೊಳ್ಳುವ ಮೂಲಕ ಜಮ್ಮು ಕಾಶ್ಮೀರ, ಪಂಜಾಬ್ ರಾಜ್ಯಗಳಲ್ಲಿ ಕೃಷಿಯನ್ನು ಇನ್ನಷ್ಟು ಅಭಿವೃದ್ಧಿಪಡಿಸ್ತದೆ. ಮಾತ್ರ ಅಲ್ಲ, ಜೊತೆಗೆ ವಿದ್ಯುತ್ ಉತ್ಪಾದನೆಯೂ ಜಾಸ್ತಿ ಆಗ್ತದೆ. ಭಾರತದ ಅನೇಕ ಬರಡು ಭೂಮಿಗೆ ನೀರಿನ ಸಿಂಚನ ಆಗಲಿಕ್ಕಿದೆ. ಹಾಗಂತ ಏಕಾಏಕಿ ಸಿಂಧೂ ನೀರಿನ ಹಂಚಿಕೆ ಒಪ್ಪಂದವನ್ನು ಭಾರತ ಅಷ್ಟು ಸುಲಭವಾಗಿ ಉಲ್ಲಂಘಿಸಲಿಕ್ಕೆ ಆಗೋದಿಲ್ಲ. ಇತಿಹಾಸದಲ್ಲಿ ಎಲ್ಲಿಯೂ ಭಾರತ ತಾನು ಸಿಂಧೂ ನದಿ ನೀರಿನ ಹರಿವಿಗೆ ಉದ್ದೇಶಪೂರ್ವಕವಾದಂತಹ ತಡೆಯನ್ನು ಒಡ್ಡಿದ್ದೇ ಇಲ್ಲ. ಸಿಂಧೂ ನದಿಗೆ ಭಾರತದ ಗಡಿಯಿಂದ ಹರಿದು ಹೋಗುವ ನೀರಿನ ದತ್ತಾಂಶಗಳು ಅಷ್ಟು ಸುಲಭವಾಗಿ ಸಿಗೋದು ಇಲ್ಲ ಎನ್ನೋದು ಅಷ್ಟೇ ನಿಜ. ಆದರೆ ತನ್ನ ಪಾಲಿನ ಗರಿಷ್ಠ ನೀರಿನ ಬಳಕೆಯನ್ನು ಭಾರತ ಮಾಡಲಿಕ್ಕೆ ಮುಂದಾದರೂ ಸಾಕು, ತನ್ನಿಂತಾನೇ ಪಾಕಿಸ್ತಾನದಲ್ಲಿ ಹಾಹಾಕಾರ ಎದ್ದು ಬಿಡುತ್ತೆ. ಅದನ್ನೇ ಜಗತ್ತಿಗೆ ಸಾರಿಯ ಭಾರತ ಇದೀಗ ಮಾಡಲಿಕ್ಕೆ ಹೊರಟಿರುವಂಥದ್ದು. ಇದರಿಂದಾಗಿ ಒಪ್ಪಂದದ ಉಲ್ಲಂಘನೆಯೂ ಆಗೋದಿಲ್ಲ, ಜಗತ್ತಿನೆದುರೇ ನಾವು ಅಪರಾಧಿಗಳು ಆಗುವ ಪ್ರಮೇಯ ಬರೋದಿಲ್ಲ. ಅದಕ್ಕಾಗಿಯೇ ಭಾರತ ಇದೀಗ ಜೀಲಂ ಮತ್ತು ಚೀನಬ್ ನದಿಗಳಿಗೆ ಕಿಶನ್ ಗಂಗಾ, ದಾಲ್ಹಸ್ತೆ, ಸವಾಲ್ಕೋಟ್ ಮತ್ತು ಇತರ ಕಡೆಗಳಲ್ಲಿ ಅಣೆಕಟ್ಟುಗಳನ್ನು ಕಟ್ಟಲಿಕ್ಕೆ ಆರಂಭಿಸಿದೆ. ಕೆಲವು ಈಗಾಗಲೇ ಎದ್ದು ನಿಂತಿವೆ, ಇನ್ನು ಕೆಲವು ಇನ್ನೊಂದು ವರ್ಷದಲ್ಲಿ ಪೂರ್ಣಗೊಳ್ಳಲಿದೆ. ಜೀಲಂ ಮತ್ತು ಚೀನಬ್ ನದಿಗಳ ನೀರು ಬಳಸಿ ಜಲವಿದ್ಯುತ್ ಉತ್ಪಾದಿಸಲಿಕ್ಕೆ ಸಹ ಭಾರತಕ್ಕೆ ಒಪ್ಪಂದದ ಪ್ರಕಾರವೇ ಸ್ವಾತಂತ್ರ್ಯ ಇದೆ, ಹೀಗಾಗಿ ನಮ್ಮದೇನೂ ತಪ್ಪಾಗೋದಿಲ್ಲ, ಒಪ್ಪಂದದ ಷರತ್ತಿಗೆ ಒಳಪಟ್ಟೆ ನಾವು ಯೋಜನೆಗಳನ್ನು ರೂಪಿಸಿದ್ದೇವೆ ಅಂತ ಭಾರತ ವಿಶ್ವದ ಎದುರು ಪ್ರತಿಪಾದನೆಯನ್ನು ಮಾಡುತ್ತೆ. ಇದರಿಂದ ಲಾಭ ಅಷ್ಟೇ ಅಲ್ಲ, ಕಾಶ್ಮೀರ ಕಣಿವೆಗೆ ಗರಿಷ್ಠ ವಿದ್ಯುತ್ ಮತ್ತು ನೀರು ಸೇರಿದಂತೆ ಮೂಲ ಸೌಕರ್ಯಗಳು ದೊರಕುತ್ತವೆ. ಪರಿಣಾಮವಾಗಿ ಸಹಜವಾಗಿ ಸ್ಥಳೀಯರು ಭಾರತದ ವಿಶ್ವಾಸದ ತೆಕ್ಕೆಗೆ ಬರ್ತಾರೆ. ಆಗ ಉಗ್ರರಿಗೆ ಪರೋಕ್ಷವಾಗಿ ಆಶ್ರಯ ಮತ್ತು ಬೆಂಬಲವನ್ನು ನೀಡ್ತಾ ಇರುವಂಥ ನಿರುದ್ಯೋಗಿ ಕಾಶ್ಮೀರಿ ಯುವಕರಿಗೆ ಇಂಥವಕ್ಕೆಲ್ಲ ಪುರ್ಸೊತ್ತು ಇರೋದಿಲ್ಲ. ಇದೇ ವೇಳೆ ಆತ ಪಾಕಿಸ್ತಾನದಲ್ಲಿ ಇನ್ನಷ್ಟು ನೀರಿನ ಹಾಹಾಕಾರ ಮತ್ತು ಬೆಳಕಿಲ್ಲದೆ ಅಂಧಕಾರ ಆವರಿಸಿ ವಿಶ್ವಮುಖದಲ್ಲಿ ಅಪರಾಧಿಯಾಗುವುದು ಮಾತ್ರವಲ್ಲ, ತನ್ನದೇ ದೇಶದಲ್ಲಿ ತನ್ನದೇ ಪ್ರಜೆಗಳ ಬಂಡಾಯಕ್ಕೆ ತುತ್ತಾಗಿ ಅಬ್ಬೇಪಾರಿಯಾಗಿ ಬಿಡುತ್ತೆ. ಹೇಗಿದೆ ನೋಡಿ ಸಿಂಧೂ ನದಿಯ ಬ್ರಹ್ಮಾಸ್ತ್ರ ಪ್ರಯೋಗ. ನಮಸ್ಕಾರ.